ವೀರಶೈವ ಲಿಂಗಾಯತ ಸಮಾಜ ಹಾಗೂ ಸಂಘಟನೆಗಳ ವತಿಯಿಂದ ಕುಮಾರಿ ನೇಹ ಹಾಗೂ ರೇಣುಕಾಸ್ವಾಮಿ ಹತ್ಯೆಯನ್ನು ಖಂಡಿಸಿ ಇಂದು ಸೋಮವಾರಪೇಟೆಯ ತಾಲೂಕು ಕಚೇರಿ ಎದುರು ಸಾಂಕೇತಿಕ ಪ್ರತಿಭಟನೆ ನಡೆಸಲಾಯಿತು. ಚಿತ್ರನಟ ದರ್ಶನ್ ಮತ್ತು ಗ್ಯಾಂಗ್ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನು ವಿಕೃತವಾಗಿ ಹತ್ಯೆ ಮಾಡಿರುವುದು ಇಡೀ ರಾಜ್ಯದ ಜನರನ್ನೇ ಬೆಚ್ಚಿ ಬೀಳಿಸಿದ್ದು, ಈ ಅಮಾನವೀಯ ಕೃತ್ಯವನ್ನು ಖಂಡಿಸಿ ರಾಜ್ಯದೆಲ್ಲೆಡೆ ದರ್ಶನ್ ವಿರುದ್ಧ ಪ್ರತಿಭಟನೆ ನಡೆಯುತ್ತಿದೆ. ಇಂದು ವೀರಶೈವ ಲಿಂಗಾಯತ ಸಮಾಜದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಎಸ್ ಮಹೇಶ್ ಅವರ ಮುಂದಾಳತ್ವದಲ್ಲಿ ಸೋಮವಾರಪೇಟೆಯ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮೊದಲಿಗೆ ಮಾತನಾಡಿದ ಶ್ರೀ ಮಹಾಂತ ಸ್ವಾಮೀಜಿ, ಇಂಥ ಕೃತ್ಯಗಳು ನಡೆದಿರುವುದು ಮಾನವ ಸಂಕುಲಕ್ಕೆ ಕಳಂಕ ತಂದಿದೆ. ಇನ್ನು ಮುಂದೆ ಈ ರೀತಿ ಕೃತ್ಯಗಳು ನಡೆಯದಂತೆ ಯಾವುದೇ ಸರ್ಕಾರ ಇರಲಿ ಎಚ್ಚರಿಕೆ ವಹಿಸಿ ಕಠಿಣ ಕ್ರಮ ಜರುಗಿಸಬೇಕು. ಇಂದಿನ ದಿನಮಾನಗಳಲ್ಲಿ ಜನ ದನ ಇವುಗಳಿಗೆ ಬೆಲೆಯನ್ನು ಕೊಡುವಂತಹ ಕಾಲ ಕಣ್ಮರೆಯಾಗುತ್ತಿದ್ದು, ಅಮಾನುಷವಾಗಿ ಕೊಲೆಯಾಗುತ್ತಿರುವ ವ್ಯಕ್ತಿಗಳಿಗೆ ಸರಿಯಾದ ನ್ಯಾಯ ದೊರಕಬೇಕಿದೆ. ಕೃತ್ಯ ನಡೆಸಿದವರಿಗೆ ಸರಿಯಾದ ಕಠಿಣ ಶಿಕ್ಷೆ ಜರುಗಿಸಬೇಕು ಎಂದರು.
ಚಿತ್ರದುರ್ಗದ ರೇಣುಕಾಸ್ವಾಮಿಯ ಒಂದು ಕಗ್ಗೊಲೆಯ ಪ್ರಕರಣವಾಗಿ ನಮ್ಮ ಎಲ್ಲ ಸಮಾಜದ ಮನುಷ್ಯತ್ವ ಇರತಕ್ಕಂಥ ಎಲ್ಲರೂ ಕೂಡ, ಸಮಾಜ ಬಂಧುಗಳು ಕೂಡ ಇವತ್ತು ಪ್ರತಿಭಟನೆಯನ್ನು ನಡೆಸಿ ಅವರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನು ಕೊಡಿಸಬೇಕು ಹಾಗೂ ಇನ್ನು ಮುಂದೆ ಇಂಥ ಘಟನೆಗಳು ನಡೆಯದಂತೆ ಸರ್ಕಾರ ನೋಡ್ಕೊಳ್ಬೇಕಾಗ್ತದೆ. ಹಿಂದಿನ ಸರ್ಕಾರ ಯಾವುದೇ ಇವತ್ತು ದನ ಆಗಲಿ ಜನ ಆಗಲಿ ಅವರಿಗೆ ಬೆಲೆಯನ್ನು ಕೊಡ್ತಕ್ಕಂಥ ಇವತ್ತು ಅದೆಲ್ಲ ಕಣ್ಮರೆ ಆಗ್ತಾ ಬರ್ತಾ ಇದೆ. ಅದರಿಂದ ಅಮಾನುಷವಾಗಿ ಕೊಲೆಯಾಗಿರ್ತಕ್ಕಂಥ ನೇಹನು ಕೂಡ ಜಿಹಾದಿಗೆ ಸಿಕ್ಕಾಕೊಂಡು ಅವರು ಕೂಡ ಕೊಲೆಯಾಗಿದ್ದಾರೆ. ಇಂಥ ಪ್ರಕರಣಗಳು ನೂರಾರು ಕೂಡ ನಡೆದರೂ ಕೂಡ ಎಚ್ಚೆತ್ತುಕೊಂಡು ಸರ್ಕಾರ ಇದನ್ನು ಗಮನ ಹರಿಸಿ ಯಾವ ರೀತಿ ಆಗಬೇಕಂತಕ್ಕಂಥದ್ದನ್ನು.
ನಂತರ ಎಸ್ ಮಹೇಶ್ ಮಾತನಾಡಿ, ದರ್ಶನ್ ಮಾಡಿರುವ ಕೃತ್ಯ ಇಡೀ ಸಮಾಜವೇ ಸಹಿಸಲಾರದಷ್ಟು ಘನಘೋರ ಕೃತ್ಯವಾಗಿದೆ. ಪೊಲೀಸ್ ಇಲಾಖೆ ಬಗೆದಷ್ಟು ಇವನ ಕೃತ್ಯಗಳು ಹೊರಬರುತ್ತಿದ್ದಾವೆ. ಅಭಿಮಾನಿಗಳು ಅವರ ನಟನೆಗೆ ಸೀಮಿತವಾಗಿರಲಿ, ಸಮಾಜಕ್ಕೆ ಕಳಂಕ ತರುವ ಯಾವುದೇ ವ್ಯಕ್ತಿ ಇರಲಿ ಅವರ ಪರವಾಗಿ ನಿಲ್ಲುವ ಕೆಲಸ ಆಗಬಾರದು. ನಮ್ಮ ಕರ್ನಾಟಕ ಪೊಲೀಸ್ ಯಾವುದೇ ಆಮಿಷಕ್ಕೆ ಒಳಗಾಗದೆ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದಾರೆ. ಇವರ ಕಾರ್ಯ ಶ್ಲಾಘನೀಯ ಎಂದರು.
ಇವತ್ತು ಜನಸಾಮಾನ್ಯರ ಪ್ರಶ್ನೆಯಾಗಿದೆ. ಬಹುಶಃ ಈ ಒಂದು ತನಿಖೆಯನ್ನು ಒಳಹೊಕ್ಕು ನೋಡಿದ್ರೆ ಸಾಕಷ್ಟು ವಿಚಾರಗಳು ಮತ್ತಷ್ಟು ಹೊರಗಡೆ ಬರುವಂಥದ್ದಿದೆ. ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಒಂದು ತನಿಖೆಯನ್ನ ಅವ್ರ ಮೇಲೆ ನಡೆಸಿದ್ರೆ ಮತ್ತಷ್ಟು ಪ್ರಕರಣಗಳು ಬೆಳಕಿಗೆ ಬರಬಹುದು ಅನ್ನುವಂಥದ್ದು ಈಗಾಗಲೇ ಜಗಜ್ಜಾಹೀರಾಗಿರುವಂಥದ್ದನ್ನ ನಾವು ನೋಡಿರ್ಬೋದು. ಅವರ PA ಆಗಿದ್ದಂಥವ್ರು, ಮ್ಯಾನೇಜರ್ ಆಗಿರುವಂಥವ್ರು ಕಳೆದ 5 ವರ್ಷಗಳಿಂದ ಕಾಣೆಯಾಗಿರುವಂಥದ್ದು, ನಿಗೂಢವಾಗಿ ಕಾಣೆಯಾಗಿರುವಂಥದ್ದು ಕೂಡ ಇವತ್ತು ಎಲ್ಲರಿಗೂ ಸಂಶಯಕ್ಕೆ ಕಾರಣವಾಗಿದೆ. ಇಡೀ ಚಿತ್ರರಂಗ ಕೂಡ ಇವತ್ತು ಅವರನ್ನು ದೂಷಣೆ ಮಾಡುವಂಥದ್ದು ಮಟ್ಟದಲ್ಲಿದೆ. ಅಭಿಮಾನಿಗಳು ಅವರ ಏನು ನಟನೆ ಇವುಗಳಿಗೆ ಅಭಿಮಾನಿಗಳಿರಲಿ, ಬಹುಶಃ ಎಲ್ಲರ ಅವರವರ ಮನೆಗಳಿಗೆ ತೊಂದರೆ ಆದರೆ ಅವರಿಗೆ ಅನುಭವ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಚಲನಚಿತ್ರ ನಾಯಕ ನಟರು ಅನ್ನುವಂಥದ್ದು ಹೆಮ್ಮೆ ನಮಗಿದೆ. ಆದರೆ ಸಮಾಜ ದ್ರೋಹದ ಕೆಲಸವನ್ನು ಮಾಡಿದಂಥ ಸಂದರ್ಭದಲ್ಲಿ, ಈ ಥರ ಕೊಲೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಸುಶಿಕ್ಷಿತವಾದಂತಹ ಸಮಾಜ ಇದನ್ನು ಖಂಡಿಸಲೇಬೇಕಾಗಿದೆ. ಅದು ಇಡೀ ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆ ಅನ್ನುವಂತಹ ಮಾತನ್ನು ಹೇಳ್ತಾ ದರ್ಶನ್ ಹಾಗೂ
ಪ್ರತಿಭಟನೆಯಲ್ಲಿ ಅಭಿನವ ಸಿದ್ಧಲಿಂಗ ಸ್ವಾಮೀಜಿ, ಮುದ್ದಿನಕಟ್ಟೆ ಮಠ, ಶನಿವಾರ ಸಂತೆ ರುದ್ರಮುನಿ ಸ್ವಾಮೀಜಿ, ಕಲ್ಲಳ್ಳಿ ಮಠ, ಕೊಡ್ಲಿಪೇಟೆ ಇಮ್ಮಡಿ ಶಿವಲಿಂಗ ಸ್ವಾಮೀಜಿ, ಸಿರಿಗಳಲೆ ಮಠ ದಿವಾಕರ್, ಜಿಲ್ಲಾಧ್ಯಕ್ಷರು, ಸಂಘಟನಾ ವೇದಿಕೆ ಕೊಡಗು ಮತ್ತಿತರರು ಭಾಗಿಯಾಗಿದ್ದರು.
ತಹಶೀಲ್ದಾರರು ಸಭೆಗೆ ಹೋಗಿದ್ದಾರೆ ಮಡಿಕೇರಿಗೆ. ಅವ್ರು ಬಂದ ಮೇಲೆ ಅವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಿಮ್ಮ ಮನವಿಯನ್ನು ಕಳಿಸಿಕೊಡ್ತೀವಿ. ಅಲ್ಲಿಂದ ಅದು ಸರ್ಕಾರಕ್ಕೆ ಹೋಗ್ತದೆ, ಅವ್ರು ಕಳಿಸಿಕೊಡ್ತಾರೆ.